ಸಿದ್ಧರತ್ನ ಶ್ರೀ ಶ್ರೀ ಮಧುಗೊಂಡೇಶ್ವರ ಮಹಾರಾಜರ ಸಿದ್ಧಾಶ್ರಮ ಮುಮ್ಮೆಟ್ಟುಗುಡ್ಡ ಅರಕೇರಿಯಲ್ಲಿ ನಾವಿದ್ದೀವಿ. ಈಗ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಬಗ್ಗೆ ಸಿದ್ಧಾಶ್ರಮದ ಪೀಠಾಧಿಪತಿಗಳಾದ ಶ್ರೀ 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 ಅವಧೂತ ಸಿದ್ದೇಶ್ವರ ಮಹಾರಾಜರು ಆಸೀನರಾಗಿದ್ದಾರೆ. ಅವರನ್ನ ನಾನು ಮಾತಾಡಿಸ್ತೀನಿ ಅವಾಗ. ಗುರುಗಳೇ, ಈ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷತೆ ಬಗ್ಗೆ ಹೇಳ್ರಿ ಗುರುಗಳೇ.
ಮೂಲ ಕ್ಷೇತ್ರ ಆಗಿರ್ತಕ್ಕಂಥ ಅರಕೇರಿ ಪುಣ್ಯಕ್ಷೇತ್ರ. ಈ ಮೂಲ ಕ್ಷೇತ್ರದ ಮತ್ತೆ ಅಮೋಘ ಸಿದ್ಧನ ಜಾತ್ರಾ ಮಹೋತ್ಸವದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಮೋಘ ಸಿದ್ಧಂದು ಕೇಳರಿ ವಿಸ್ತಾರ, 21 ಧರ್ಮರು 101 ಕಮರ, ಸಾವಿರ ಮಠದಲ್ಲಿ ಶತಕೋಟಿ ಅವತಾರ, ನಾಡಿಗೆ ಜಾಲಾಕಿ ಗಳಶಾನ ಭಕ್ತರ. ಅಮೋಘ ಸಿದ್ಧನ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು, 21 ಧರ್ಮರು, 101 ಸಿದ್ಧರು ಮತ್ತು 1700 ಸತ್ಯಾಳ ಕೋಟಿ ಶರಣರು. ಇದು ಮುತ್ಯ ಅಮೋಘ ಸಿದ್ಧನ ಒಂದು ಅಚ್ಚ ಮೊಳಾಸ್ತಂಭ ಇದು. ಈ ಅಮಸಿದಪ್ಪನ ಪರಂಪರೆ, ಅಮೋಘ ಸಿದ್ಧನ ಸಿದ್ಧಾಟಿಗಿ ಈ ಜಾತ್ರಾ ಮಹೋತ್ಸವಕ್ಕೆ, ಚಟ್ಟಿ ಜಾತ್ರೆಗೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅಮೋಘ ಸಿದ್ಧನ ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ಮರಿ ಮೊಮ್ಮಕ್ಕಳಾಗಲಿ, ಎಲ್ಲ ದೇವರ ಪಲ್ಲಕ್ಕಿಗಳನ್ನ ಎಲ್ಲರೂ ಇಲ್ಲಿ ವಿಶೇಷತೆ ಒಂದು ಪಲ್ಲಕ್ಕಿಗಳು ಬಂದು ಅಜ್ಜನಾಗಿರ್ತಕ್ಕಂಥ ಮುತ್ಯ ಅಮೋಘ ಸಿದ್ಧಗ ಭೇಟಿ ಕೊಡ್ತಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಚಟ್ಟಿ ಜಾತ್ರೆ ವಿಶೇಷ ಅಂದ್ರೆ ಪಲ್ಲಕ್ಕಿ ಭೇಟಿ, ಅಂತರ್ಲೆ ಪಲ್ಲಕ್ಕಿ ಹಾರಾಡೋದು, ಸಿದ್ಧ ಸಿದ್ಧರ ಪಲ್ಲಕ್ಕಿಗಳ ಭೇಟಿ, ಮಾದಣ್ಣ ಮಲ್ಕಾರ ಸಿದ್ಧನ ಭೇಟಿ, ತಂದೆ ಮಗ ಮಾದಣ್ಣ ಸಿದ್ಧನ ಭೇಟಿ ಒಂದು ವಿಶೇಷತೆ ಇದೆ ಇಲ್ಲಿ. ಆ ಪಲ್ಲಕ್ಕಿಗಳ ಮತ್ತು ಭಾವಿಕ ಭಕ್ತಾದಿಗಳು ಸಮಸ್ತ ಸದ್ಭಕ್ತರ ಜನ ಇಲ್ಲಿ ಎದಕ್ ಬರ್ತಾರಪ್ಪ ಅಂತ ಕೇಳಿದ್ರೆ, ಆ ಅಮೋಘ ಸಿದ್ಧನ ಭೇಟಿ ನೋಡೋ ಸಂಬಂಧ, ಅಮೋಘ ಸಿದ್ಧನ ಪಲ್ಲಕ್ಕಿ ಭೇಟಿ ಮೇಲೆ ಭಂಡಾರ ಯಾವ ರೀತಿ ಹಾರ್ತದೆ, ಆ ಭಂಡಾರ ಹ್ಯಾಂಗ ಹಾರ್ತದೆ, ಆ ಭಂಡಾರ ಧೂಳು ತಗೊಂಡು ತಮ್ಮ ಮನೆಗೆ ಮತ್ತ ಆ ಪಲ್ಲಕ್ಕಿ ಮ್ಯಾಗಿನ ಭಂಡಾರ ತಗೊಂಡು ತಮ್ಮ ಹೊಲದೊಳಗ, ತಮ್ಮ ಪ್ರಪಂಚದೊಳಗ, ತಮ್ಮ ಭೂಮ್ಯಾಗ ರಾಶಿ ಒಳಗ ಒಯ್ದು ಹೊಡಿತಾರ ಮುತ್ಯಂದ ಆಶೀರ್ವಾದ ಅಂತ ಹೇಳಿ. ಈ ಚಟ್ಟಿ ಹಿಡಿದು ಮುಂದಿನ ಚಟ್ಟಿ ತನ ಅವನ ಮ್ಯಾಗ ಶ್ರದ್ಧಾ, ವಿಶ್ವಾಸ, ನಂಬಿಕೆಟ್ಟು ಆ ಭಂಡಾರ ಅವ್ರ ಹೊಲದೊಳಗೆ ಒಗಿತಾರ. ಮುತ್ಯ ಅವರು ಅವ್ರ ಮನೆ ಒಳಗ ಸಗುಣ ರೂಪದಿಂದ, ಛಾಯಾ ರೂಪದಿಂದ, ಚಿತ್ರ ರೂಪದಿಂದ ಅವ್ರಿಗೆ ಒಂದ್ ಏನು ಭಂಡಾರ ಒಗಿತಾರಲ್ಲ, ಅವ್ರ ಪ್ರಪಂಚದೊಳಗ ಬಂಗಾರ ಹೋಗಿ ಹಾಯಿಸ್ತಾರ ಅಂತೇಳಿ ಇದು ಅಮೋಘ ಸಿದ್ಧಂದು ಮಧುಗೊಂಡ ಮಹಾರಾಜರ ಆಶೀರ್ವಾದ.
ಮತ್ತೆ ಮೇಲಾಗಿ ಇಲ್ಲಿ ಒಂದು ವಿಶೇಷತೆ ಇದೆ. ಅಮೋಘ ಸಿದ್ಧನ ಪರಂಪರೆ ಏನಿದೆಯಪ್ಪ ಅಂತಂದ್ರೆ, ಇಲ್ಲಿ ಕೈಲಾಸದಿಂದ ಅಮೋಘ ಸಿದ್ಧ ಭೂಲೋಕಕ್ಕೆ ಬರಬೇಕಾಗಿದ್ರ ಸೋಮಲಿಂಗ ಗುರುವರ್ಯ ಆಗಿರ್ತಕ್ಕಂತ ಗುರು ಸೋಮಲಿಂಗನ ಸಂಗಟ ಹತ್ತಿರ ಕರಿಕೊಂಡು ಬಂದು, ಸಂಗಟ ಜೊತೆಗೆ ಕರಿಕೊಂಡು ಬಂದು ಶಿವಂಪುರಟ್ಟಿಗೆ ಗುರುವಿಗೆ ಬಿಟ್ಟು ತಾಯಿಲಿ ಮುಮ್ಮೆಟ್ಟು ಗುಡ್ಡದ ಮೇಲೆ ವಾಸಸ್ಥಳ ಮಾಡ್ದ. ವಾಸಸ್ಥಳ ಮಾಡೋಕ್ಕಿಂತ ಪೂರ್ವದಲ್ಲಿ ಗುರುವಿಗೆ ಸಂಗಟ ಕರಿಕೊಂಡು ಬರುವೊಳಗೆ ಒಂದು ನಾಲ್ಕು ಮಾತು ಹೇಳನವ, ನೀನು ನನ್ನ ಸಂಗಟ ಬರಬೇಕು, ಮತ್ತ ಭಕ್ತರಿಗೆ ಭಾಗ್ಯ ತನ್ನ ಮಕ್ಕಳಿಗೆ ಬಡತನ, ಇದು ಮೂಲ ಅಮೋಘಸಿದ್ಧ ಬೇಡದು ಪರಂಪರೆ ಇದೆ ಇದು. ಮತ್ತ ಒಂದು ನಮ್ಮ ಒಡೆಯಾರ ಮನತಾನದಲ್ಲಿ ಸಿದ್ಧ ಪರಂಪರೆಯಲ್ಲಿ ಒಂದು ಮಾತು ಬರ್ತದ. ಈ ಶ್ರೀ ಕ್ಷೇತ್ರ ಅರಕೇರಿ ಕ್ಷೇತ್ರದ ಪರಂಪರೆ ಏನಿದೆಯಪ್ಪ ಅಂತ ಕೇಳಿದ್ರೆ, ಯಾರಿಗೆ ಮಕ್ಕಳಿಲ್ಲ, ಹುಟ್ಟ ಬಂಜಾರ ಮೊದಲವರು ಬಂಜಿ ಹುಟ್ಟ ಬಂಜಾರ ಇದ್ರು ಕೂಡ ಗೋಕಾಕ್ ಆಗಲಿ, ರಾಯಬಾಗ್ ಆಗಲಿ, ಬೆಂಗಳೂರು ಆಗಲಿ, ಮುಂಬೈ ಎಲ್ಲೆಲ್ಲಿ ಸರ್ಟಿಫಿಕೇಟ್ ಕೊಟ್ಟರು ಮಕ್ಕಳಾಗಲ್ಲ ಅಂತೇಳಿ ಈ ಶ್ರೀಮಠಕ್ಕೆ ಬಂದ್ರೆ, ಅಪ್ಪ ಅಮೋಘ ಸಿದ್ಧನ ಪಾವನ ಸನ್ನಿಧಾನಕ್ಕೆ ಬಂದ್ರೆ, ಅಪ್ಪ ಮದಗೊಂಡ ಮಹಾರಾಜರ ಸನ್ನಿಧಾನಕ್ಕೆ ಬಂದ್ರೆ ಆ ಮಕ್ಕಳಾಗ್ತಾವಂತೇಳಿ ನಮ್ಮ ಗುರುಗಳು ಮದಗೊಂಡ ಗುರುಗಳು ಹೇಳ್ತಿದ್ರು, ಮತ್ತೆ ಸಿದ್ದಪ್ಪ ಮಹಾರಾಜರು ಹೇಳ್ತಿದ್ರು, ಹೋಗ್ಯಪ್ಪ ಮಹಾರಾಜರು ಹೇಳ್ತಿದ್ರು. ಎರಡನೇ ಅಮಸಿದ್ಧ ಅಂತೇಳಿ ಯಾರಿಗೆ ಬಿರುದು ಬತ್ತಪ್ಪ ಅಂತ ಕೇಳಿದ್ರೆ ಶ್ರವಣದ ಗುಳಿ ಮುತ್ತಾಗ ಎರಡನೇ ಅಮೋಘ ಸಿದ್ಧ ಅಂತೇಳಿ ಬಂತು ಬಿರುದು ಬತ್ತು. ಅವ್ರು ಹಾಕಿ ಕೊಟ್ಟಂತ ಇದು ಪಾಠ, ಇದು ಮಾರ್ಗ. ಅವ್ರು ಹಾಕಿ ಕೊಟ್ಟಂತ ಮಾರ್ಗದೊಳಗ ಈ ಶ್ರೀಮಠ ನಡೆದಿದೆ ಪುಣ್ಯಾತ್ಮರೇ. ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ಏನಪ್ಪಾ ಅಂತ ಕೇಳಿದ್ರೆ ಈ ಮಠದು, ಈ ಶ್ರೀಮಠದು, ಈ ಶ್ರೀ ಸಿದ್ಧ ಪರಂಪರೆದು ಏನಪ್ಪಾ ಅಂತಂದ್ರೆ, ಹಿರಿಯರು ಒಂದು ಒಡೆಯರುಗಳು ಒಂದು ಮಾತು ಹೇಳ್ತಾರ ಮಕ್ಕಳ ಬದ್ದಲ್ದಾಗ. ಏನಪ್ಪಾ ಅಂತಂದ್ರೆ, ಮಕ್ಕಳ ಬೇಡವರು ಪಟ್ಟಣಕ್ಕ ಹೋಗ್ರಿ, ಪಟ್ಟಣ ತೆಳಗ ಅರಕೇರಿ. ಮಕ್ಕಳ ಬೇಡವರು ಪಟ್ಟಣಕ್ಕ ಹೋಗ್ರಿ, ಪಟ್ಟಣ ತೆಳಗ ಅರಕೇರಿ. ಅರಕೇರಿಗೆ ನೀ ಭಕ್ತಿಯಿಂದ, ಹಂಬಲದಿಂದ, ಶ್ರದ್ಧಾದಿಂದ ಬಂದೆಪ್ಪ ಅಂತಂದ್ರ, ಹೋದೆಪ್ಪ ಅಂತಂದ್ರ ವರ್ಷ ತುಂಬುದ್ರೊಳಗ ನಿಮ್ ಮನ್ಯಾಗ ತೊಟ್ಲು ಕಟ್ಟಿ ತೂಗ್ತಾನ ಅಂಶಿದ್ದ ಅಂತೇಳಿ ಇದೊಂದು ಪರಂಪರೆ ಬಿರುದ. ಇದು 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 ನಾವೇ ಹೇಳೋದು ಬೇಡ, ಗುರುಗಳಾಗಿ ನಾವು ಮಠದ ಮಠಾಧ್ಯಕ್ಷರು, ಈ ಪೀಠದ ಪೀಠಾಧ್ಯಕ್ಷರಾಗಿ, ಶ್ರೀಮಠದ ಒಡೆಯರಾಗಿ ನಾವೇ ಹೇಳೋದು ಬೇಡ. ಲಕ್ಷ ಲಕ್ಷಾಂತರ ಮಂದಿದು ಉದಾಹರಣೆದ ಒಂದು ಉದಾಹರಣೆಗಳದಾವ. ಎಲ್ಲಾರು ಹೇಳ್ತಾರ, ನಾವು ಅರಕೇರಿ ಮಠಕ್ಕೆ ಹೋಗಿವಿ, ಅಲ್ಲಿ ನಮಗ್ ಚಲೋ ಆಗ್ಯದ ಅಂತೇಳಿ ಬಹಳ ಮಂದಿ ಹೇಳ್ಕೊತ ಬಂದಿದ್ದಾರೆ. ಅದು ಯಾರ ನಂಬಿಕೆ ಶ್ರದ್ಧಾ ಇಟ್ಟುಕೊಂಡು ಈ ಮಠದ ಮೇಲೆ, ಅಪ್ಪ ಮದಗೊಂಡ ಮಹಾರಾಜರ ಮೇಲೆ, ಮುತ್ಯ ಅಮೋಘ ಸಿದ್ಧನ ಮೇಲೆ ನಂಬಿಕೆ ಇಟ್ಟುಕೊಂಡು ಹೋಗ್ತಾರ, ವರ್ಷ ತುಂಬುದ್ರೊಳಗ ಅವ್ರದೆಲ್ಲಾನು ಬಂಗಾರ ಹೋಗಿ ಹಾಯಿಸ್ತಾನ, ಚಲೋ ಆಗ್ತಾನ ಅಂತೇಳಿ ಸಭೆದೊಳಗೆ ಹೇಳ್ಕೊಂಡು, ಮೇಲಾಗಿ ನಮ್ಮ ಚಾನೆಲ್ದವ್ರು ಬಂದು ಗುರುಗಳು ಒಂದೆರಡು ಮಾತು ಮಾತಾಡ್ರಿ ಅಂತೇಳಿ ಏನಂದ್ರಲ್ಲ, ಈ ಚಾನೆಲ್ದ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಯಾವ ಚಾನೆಲ್ ಅಪ್ಪ ಅಂತ ಕೇಳಿದ್ರೆ MSTC ಈ ಚಾನೆಲ್ದವರು ಧಾರ್ಮಿಕ ಕಾರ್ಯಗಳು ಎಲ್ಲಿ ಧಾರ್ಮಿಕ ಕ್ಷೇತ್ರಗಳು ನಡೀತಾವ ಅಲ್ಲಿ ಬಂದು ಆ ಧಾರ್ಮಿಕ ಕ್ಷೇತ್ರದ ವೈಶಿಷ್ಟ್ಯ ಜನತನ ಮುಟ್ಟಿಸ್ತಾರಲ್ಲ, ಅವರಿಗೆ ದೊಡ್ಡದೊಂದು ಶ್ರೇಯಸ್ಸು ಕೊಡ್ತಕ್ಕಂಥದ್ದು ಆ ಚಾನೆಲ್ಗೆ, ಆ ಚಾನೆಲ್ ಒಡೆಯರಿಗೆ.
ಅದಕ್ಕೆ ಆ ಚಾನೆಲ್ಗೆ ಇನ್ನೂ ಹೆಚ್ಚಾನ ಹೆಚ್ಚು ಅಮೋಘ ಸಿದ್ಧ ಮದಗೊಂಡ ಮಹಾರಾಜರ ಆಶೀರ್ವಾದ ಆಗಲಿ, ಅವ್ರ ಚಾನೆಲ್ ಇನ್ನೂ ಜಗತ್ತಿದಾಗ ಬೆಳಿಲಿ ಅಂತೇಳಿ ಆಶೀರ್ವಾದ ಮಾಡಿ ನಮ್ಮ ಎರಡು ಮಾತಿಗೆ ನಾವು ವಿರಾಮನ ತೋರ್ತಾ ಇದ್ದೀವಿ. ಹರ ಓಂ ತತ್ಸತ್ತಮ.
ಧನ್ಯವಾದಗಳು. ಶ್ರೀ ಅವಧೂ ಸಿದ್ದೇಶ್ವರ ಮಹಾರಾಜರು ಭಕ್ತರ ಬಗ್ಗೆ, ಅಮೋಘಸಿದ್ದೇಶ್ವರ ಚರಿತ್ರೆ ಬಗ್ಗೆ ಮತ್ತು ಮದಗೊಂಡ ಮಹಾರಾಜರ ಒಂದು ಸನ್ನಿಧಾನದಲ್ಲಿ ಅವರು ಭಕ್ತರಿಗೆ ವಿಶೇಷವಾದ ಸಂದೇಶವನ್ನು ಹೇಳಿದ್ದಾರೆ. ಅವರಿಗೆ ತುಂಬಾ ಹೃದಯದ ನಮ್ಮ MSTC Mallikarjun Sadashiva Travel Channel ವತಿಯಿಂದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಧನ್ಯವಾದಗಳು.